Hi friends, welcome back to my channel. ಇವತ್ತು ಒಂದು Tuesday ಈವ್ನಿಂಗ್ ವ್ಲಾಗು. ನಾನಿವತ್ತು ಎಲ್ಲ ಮಲಗಿದ್ರು ಆಲ್ಮೋಸ್ಟು. ನಾನು ಅದಕ್ಕೆ ಸ್ವಲ್ಪ ಚಳಿ ಬೇರೆ ಇತ್ತು ಅಂತ ಹೇಳಿ ಸ್ವಲ್ಪ ಹಾಗೆ ಕಾಫಿ ಮತ್ತು ಸಾರಿ ಟೀ ಮತ್ತು ಹಾಲನ್ನ ಹಾಗೆ ಕಾಯಕ್ಕಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಟಿಕ್ಕಿ ಮಾಡೋಣ, ಹಾಗೆ ಬರ್ಗರ್ ಮಾಡೋದು ತೋರಿಸೋಣ ನಿಮಗೆ ಹೇಗೆ ಮಾಡೋದು, ಮನೆಯಲ್ಲೇ ಸಿಂಪಲಾಗಿ ಈಸಿಯಾಗಿ ಕಡಿಮೆ ಅಮೌಂಟಲ್ಲಿ ಹೇಗೆ ಮಾಡ್ಕೋಬಹುದು ಮತ್ತು ಹೆಲ್ತಿಯಾಗೂ ಕೂಡ ಹೇಗಿರುತ್ತೆ ಅಂತ ತೋರಿಸೋಣ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನಲ್ಲಿ ಸಫಲ ಅವ್ರದ್ದು ಟಿಕ್ಕಿ, ಫ್ರೋಝನ್ ಟಿಕ್ಕಿದ್ದು ತೊಗೊಂಡಿದ್ದೆ, ಒಂದು ಸತಿ ಆರ್ಡ್ರ್ ಮಾಡಿ ತರಿಸಿದ್ದೆ ಬಿಗ್ ಬಾಸ್ಕೆಟಲ್ಲಿ. ಇಲ್ಲಾಂದರೆ ಇನ್ ಕೇಸ್ ನೀವು ಟಿಕ್ಕಿನ ನೀವೇ ಮಾಡ್ಕೋಬೋದು. ಆಲೂಗಡ್ಡೆನೆಲ್ಲ ಬೇಯಿಸಿ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಕೋಟಿಂಗ್ ಕೊಟ್ಕೊಂಡು ನೀವು ಬ್ರೆಡ್ ಕ್ರಮ್ಸಲ್ಲಿ ಡಿಪ್ ಮಾಡಿ ಫ್ರೈ ಕೂಡ ಮಾಡ್ಕೋಬೋದು. ಎಲ್ಲ ವೆಜಿಟೇಬಲ್ಸ್ಗಳನ್ನು ಕೂಡ ಬೇಯಿಸಿ ನೀವು ಅದನ್ನು ಟಿಕ್ಕಿ ಶೇಪಿಗೆ ತೊಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಅದಕ್ಕೆ ನಮಗೆ ಸಾಲ್ಟು ಖಾರ ಎಷ್ಟು ಬೇಕು ಅದನ್ನು ನೋಡಿಕೊಂಡು ಹಾಕ್ಕೊಂಡು ಅದಕ್ಕೆ ಒಳ್ಳೆ ಬೈಂಡಿಂಗಿಗೆ ಕಾರ್ನ್ಫ್ಲೋರ್ ಮತ್ತು ಸ್ವಲ್ಪ ಮೈದಾನ ಮಿಕ್ಸ್ ಮಾಡಿಕೊಂಡು ಅದು ಒಂದು ಶೇಪಿಗೆ ತೊಗೊಂಡು ಅದು ಆದಮೇಲೆ ನಾವು ಬ್ರೆಡ್ ಕ್ರಮ್ಸಲ್ಲಿ ರೋಲ್ ಮಾಡಿ ನಾವು ಎಣ್ಣೆಲಿ ಫ್ರೈ ಮಾಡ್ಬೋದು. ಇದನ್ನು ಡೀಪ್ ಫ್ರೈನಾದ್ರು ಮಾಡ್ಕೋಬೋದು, ಇಲ್ಲ ಅಂತಂದರೆ ಶಾಲೋ ಫ್ರೈನಾದರೂ ಮಾಡ್ಕೋಬೋದು. ಈಗ ಆಲ್ರೆಡಿ ಅಲ್ಲಿ ಟೀ ಕೂಡ ಆಗಿದೆ. ಇದನ್ನು ಹಾಗೆ ಶಾಲೋ ಫ್ರೈ ಕೂಡ ಮಾಡ್ಕೊಂಡಿದ್ದೀನಿ. ಇದನ್ನು ಇಲ್ಲಾಂದರೆ ನೀವು ಹಾಗೇ ಮಕ್ಕಳಿಗೆ ಮಯೋನೀಸ್ ಮತ್ತು ಇಲ್ಲ ಟೊಮೆಟೊ ಕೆಚಪ್ ಜೊತೆ ಕೊಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಅದು ಕೂಡ ಒಂಥರ ಸ್ನ್ಯಾಕು, ಒಂದು ಈವ್ನಿಂಗ್ ಸ್ನ್ಯಾಕ್ ಥರ ನೀವು ಕೊಡ್ಬೋದು. ಇಲ್ಲ ಅಂತಂದರೆ ನೀವು ಇದು ಬರ್ಗರ್ ಒಳಗಡೆ ಬರ್ಗರ್ ಬನ್ಸ್ ಸಿಗುತ್ತೆ, ಬರ್ಗರ್ ಬನ್ ಒಳಗಡೆ ಇಟ್ಟು ಕೂಡ ನೀವು ಮಾಡ್ಕೋಬೋದು. ಅದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಇದನ್ನು ಫಸ್ಟು ನೀಟಾಗಿ ಸಿಮ್ಮಲ್ಲೇ ಫ್ರೈ ಮಾಡ್ಕೋಬೇಕು. ಡಬಲ್ ಸೈಡೂ ನೀಟಾಗಿ ಫ್ರೈ ಆಗಬೇಕು. ಈಗ ನೋಡಿ, ನಾನು ಫಸ್ಟು ಅದೇ ಥರ ಕೊಡ್ತಾಯಿದ್ದೀನಿ. ಜಸ್ಟ್ ಕೆಚಪ್ಪಲ್ಲಿ ಡೆಕೋರೇಟ್ ಮಾಡಿಬಿಟ್ಟು ಸ್ವಲ್ಪ ಮಯೋನೀಸ್ ಹಾಕಿ ಕೊಟ್ಟಿದ್ದೀನಿ. ಮಯೋನೀಸಲ್ಲೂ ತುಂಬ ಟೇಸ್ಟಿಯಾಗಿರುತ್ತೆ. ಮಯೋನೀಸ್ ಹಾಕಿ ಮಯೋನೀಸನ್ನೇ ಹೆಚ್ಕೊಂಡು ತಿನ್ನೋದಕ್ಕೂ ಕೂಡ. ಈಗ ನನಗೆ ಮತ್ತು ನಮ್ಮ ಅಜ್ಜಿಗೆ ಸ್ವಲ್ಪ ಟೀ ಕೂಡ ಮಾಡ್ಕೊಂಡಿದ್ದೀನಿ. ಟೀ ಕೂಡ ಎಲ್ಲ ನೀಟಾಗಿ ಸೋಸ್ಕೊಂಡು ಅವರಿಗೆ ಅದನ್ನು ಕೂಡ ಕೊಟ್ಟು ನೋಡಿ ಆಲ್ರೆಡಿ ರೆಡಿ ಆಯಿತು. ಇವಾಗ ನಾನು ಅದನ್ನು ಬರ್ಗರ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ನಾನಿದು ಬರ್ಗರ್ ಬನ್ಸು, ಇದು ಆಲ್ಮೋಸ್ಟ್ ಎಲ್ಲ ಕಡೆ ಸಿಗುತ್ತೆ ಶಾಪ್ಗಳಲ್ಲಿ. 35 ರುಪೀಸ್ ಏನೋ ಬರುತ್ತೆ. ಇದು ಟಿಕ್ಕಿದು ನಾನು ತೊಗೊಂಡಿರೋದು ಸಫಲ ಫ್ರೋಝನ್ ಟಿಕ್ಕಿ, aloo tikki ಇದು. ಇದನ್ನು ವೆಜಿಟೇಬಲ್ಸ್ದಾರು ತೊಗೋಬೋದು, ಆಲೂದಾರು ತೊಗೋಬೋದು, ಚಿಕನ್ದು ಕೂಡ ಬರುತ್ತೆ. ನೀವು ಚಿಕನ್ ಕೂಡ ತೊಗೋಬೋದು. ನೀವು ಮನೇಲೇ ಮಾಡ್ಕೋತೀರಾ ಅಂದರೆ ಚಿಕನ್ನನ್ನು ಕೀಮಾ ಥರ ಮಾಡಿಕೊಂಡು ಒಂದು ಮಿಕ್ಸಿಯಲ್ಲಿ ಹಾಕಿ ಒಂಚೂರು ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಅದನ್ನು ಕೂಡ ಸೇಮ್ ಇದೇ ಥರ ಮಿಕ್ಸ್ ಮಾಡಿ ಬ್ಯಾಟರ್ ಥರ ಮಾಡಿಕೊಂಡು ನೀವು ಸೇಮ್ ಆಲೂ ಟಿಕ್ಕಿ ಹೇಗೆ ಮಾಡ್ತೀರೋ ಆ ಥರ ಮಾಡ್ಕೋಬೋದು. ಈಗ ಇದು ಬರ್ಗರ್ ಬನ್ಸು 4 ಬರುತ್ತೆ ಒಂದು ಪ್ಯಾಕಲ್ಲಿ. ಅದು ಆಲ್ಮೋಸ್ಟ್ 35 ರುಪೀಸ್ ಏನೋ ಬರುತ್ತೆ. ಫುಲ್ ಕಂಪ್ಲೀಟ್ 4ಕ್ಕೂ ಸೇರಿ 35 ರುಪೀಸು.
ಹಾಗಾಗಿ ನಾನು ತೊಗೊಂಡಿದ್ದೀನಿ. ಇವಾಗ ನೀವು ಇನ್ ಕೇಸ್ ಬರ್ಗರ್ ನೀವು ತೊಗೋತೀರಾ, ಆಲೂದೇ ಬರ್ಗರ್, ವೆಜ್ ಬರ್ಗರ್ ತೊಗೋತೀರಾ ಅಂತಂದರೆ ಮಿನಿಮಮ್ 120 130 ರುಪೀಸ್ ಇರುತ್ತೆ. ಚಿಕನ್ ಬರ್ಗರ್ ತೊಗೋತೀರಾ ಅಂತಂದರೆ ಆಲ್ಮೋಸ್ಟ್ ನಿಮಗೆ ಸ್ವಲ್ಪ ಜಾಸ್ತಿನೇ ಇರುತ್ತೆ, 150 170 ಆ ಥರ ಎಲ್ಲ ಇರುತ್ತೆ. ಅದರ ಬದಲು ನೀವು ಮನೇಲೇ ಈ ಥರ ಕೆಲವೊಂದು ಸತಿ ಮಕ್ಕಳಿಗೆ ಹೊರಗಡೆ ಕೊಡಿಸೋದು ಬದಲು ಮನೇಲೇ ನಾವೇ ಪ್ರಿಪೇರ್ ಮಾಡಿ ಕೊಡೋದ್ರಿಂದ ಸ್ವಲ್ಪ ಹೆಲ್ದಿ ಕೂಡ ಇರುತ್ತೆ. ನಾವು ಮಾಡಿ ಕೊಡೋದ್ರಿಂದ ಅವರಿಗೆ ಖುಷಿನೂ ಆಗುತ್ತೆ, ಮನೇಲಿ ಬರ್ಗರ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ. ನೋಡಿ, ಇವಾಗ ಇದೇನಿಲ್ಲ, ಜಸ್ಟು ಮಧ್ಯದಲ್ಲಿ ಹಾಫ್ ಕಟ್ ಮಾಡಿಕೊಂಡು ಫಸ್ಟು ನಾನು ಮಯೋನೀಸ್ನ ಸ್ಪ್ರೆಡ್ ಮಾಡ್ಕೋತಿದ್ದೀನಿ. ಮಯೋನೀಸ್ ತುಂಬ ಬ್ರ್ಯಾಂಡ್ಸ್ಗಳದ್ದೆಲ್ಲ ಸಿಗುತ್ತೆ. ನಾನು ಇದು ಡಾಕ್ಟರ್ ಓಟ್ಕರ್ ಅವ್ರದ್ದು ವೆಜ್ ಮಯೋನೀಸ್ ತೊಗೊಂಡಿರೋದು. ಅದು ಗಾರ್ಲಿಕ್ದು ಸ್ವಲ್ಪ ಟೇಸ್ಟ್ ಬರುತ್ತೆ, ಅದು ಗಾರ್ಲಿಕ್ದು ತೊಗೊಂಡಿರೋದು ನಾನು ಮಯೋನೀಸು. ಇದರಲ್ಲಿ ತುಂಬ ಮಯೋನೀಸ್ ವೆರೈಟೀಸ್ ಬರುತ್ತೆ, ಮತ್ತು ಎಗ್ ಮಯೋನೀಸ್ ಬರುತ್ತೆ. ಆ ಥರ ಯಾವ್ದು ಬೇಕಾದರೂ ನೀವು ಚೂಸ್ ಮಾಡಿಕೊಂಡು ತೊಗೋಬಹುದು. ಇದಕ್ಕೆ ನಾನು ಫಸ್ಟು ಎರಡು ಕಡೆಯೂ ಬ್ರೆಡ್ಡಿಗೆ ಮಯೋನೀಸ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಮ್ಗೆ ಯಾವ ಥರ ಬೇಕು ಆ ಥರ ವೆಜ್ಜೀಸ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿವಾಗ ಟೊಮ್ಯಾಟೊ ಮತ್ತು ಆನಿಯನ್ನು, ಕುಕುಂಬರ್ ಇಷ್ಟನ್ನು ಆ್ಯಡ್ ಮಾಡ್ಕೋತಾ ಇರೋದು. ಕ್ಯಾಬೇಜ್ ಆ್ಯಡ್ ಮಾಡ್ಕೋಬೋದು. ಮತ್ತು ನಿಮಗೆ ಇದ್ರದ್ದೇ ಬರ್ಗರ್ದು ಒಳಗಡೆ ಒಂಥರ ಲೀವ್ಸ್ ಇಡ್ತಾರಲ್ಲ, ಅದು ಕೂಡ ಸಿಗುತ್ತೆ ನಿಮಗೆ ಆನ್ಲೈನಲ್ಲೆಲ್ಲ. ಈ ಬಿಗ್ ಬಾಸ್ಕೆಟು, ಝೆಪ್ಟೋ ಮತ್ತು ಬ್ಲಿಂಕಿಟು ಇದರಲ್ಲೆಲ್ಲದರಲ್ಲೂ ಸಿಗುತ್ತೆ. ಅದನ್ನು ಕೂಡ ಯೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ನನ್ನ ಹತ್ರ ಇರಲಿಲ್ಲ ಅದು, ಹಾಗಾಗಿ ಮನೇಲಿ ಏನಿತ್ತು ಅದನ್ನು ಯೂಸ್ ಮಾಡ್ಕೊಂಡು ಮಾಡ್ತಾ ಇರೋದು. ಮತ್ತು ಆ ಬರ್ಗರ್ದು ಏನು ಮಾಡಿದ್ವಿ, ನಾವು ಆಲೂ ಟಿಕ್ಕಿ ಏನಿತ್ತು ಆಲೂ ಟಿಕ್ಕನ್ನ ಇಟ್ಟು ಮತ್ತು ಅದ್ರ ಮೇಲೆ ನಮಗೆ ಯಾವ್ಯಾವ ಥರ ವೆಜ್ಜಸ್ ಬೇಕು ಅದನ್ನೆಲ್ಲ ಹಾಕ್ಕೊಂಡು ಅದ್ರ ಮೇಲೆ ಮತ್ತು ಇನ್ ಕೇಸ್ ನಿಮಗೆ ಮೈನಸ್ ಬೇಕಾದರೆ ಮೈನಸ್ ಹಾಕೋಬೋದು, ಇಲ್ಲಾಂದರೆ ಬರ್ಗರ್ ಸಾಸ್ ಕೂಡ ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಅದನ್ನು ಹಾಕಿ ಅದ್ರ ಮೇಲೆ ಬನ್ನ ಪ್ಲೇಸ್ ಮಾಡಿಬಿಟ್ಟು ಅದನ್ನು ಸೆಕ್ಯೂರ್ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಟೂತ್ ಪಿಕ್ಕನ್ನಲ್ಲಿ ಚುಚ್ತಾ ಇದ್ದೀನಿ. ಇದನ್ನು ಟೂತ್ ಪಿಕ್ಕಲ್ಲಿ ಚರಿ ಹಾಕ್ಬಿಟ್ಟು ಕೂಡ ಚುಚ್ಚಿ ಕೊಡ್ತಾರೆ ಬರ್ಗರಲ್ಲಿ. ಇವಾಗ ನೀವು ಮೆಕ್ಡೊನಾಲ್ಡ್ಸ್ ಎಲ್ಲ ಹೋದರೆ ಅಲ್ಲಿ ಕೊಡ್ತಾರೆ. ಈ ಥರ ಮಾಡಿ ನಾವು ಅದನ್ನು ಕೆಚಪ್ ಜೊತೆ ಇಲ್ಲ ಮೈನಸ್ ಜೊತೆ ನೀವು ತಿನ್ಕೋಬೋದು. ಇದು ತುಂಬ ಸಿಂಪಲ್ಲು ಮತ್ತು ತುಂಬ ಈಸಿಯಾಗಿ ಕೂಡ ಮಾಡ್ಕೋವಂಥದ್ದು. ಒಂದ್ಸತಿ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಬಟ್ ಎಲ್ಲರೂ ತುಂಬ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲ ಆದಮೇಲೆ ಸರಿ ಸ್ವಲ್ಪ ರೊಟ್ಟಿ ಮಾಡೋಣ ಅಂತ ಹೇಳಿ ನಾನೇನು ಮಾಡಿದೆ, ಸ್ವಲ್ಪ ಎಗ್ ಕೂಡ ಮಾಡೋಣ, ತುಂಬ ದಿನ ಆಗಿತ್ತು ಎಗ್ ಅಂತ ಹೇಳಿ ಎಗ್ಗನ್ನು ಹಾಗೆ ಬೇಯಿಸ್ಕೋತಾ ಇದ್ದೀನಿ. ನಾನು ಎಗ್ಗನ್ನೆಲ್ಲ ವಿಷಲ್ ಹಾಕ್ಸ್ಕೊತಾ ಇದ್ದೀನಿ, ಸ್ವಲ್ಪ ಸಾಲ್ಟ್ ಎಲ್ಲ ಹಾಕ್ಕೊಂಡು ಒಂದು 2 ವಿಷಲ್ ಹಾಕ್ಸಿದ್ರೆ ಮುಗ್ದೋಗುತ್ತೆ. ನಾನಿಲ್ಲಿ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಹಿಟ್ಟು ಮತ್ತು ಬೆಳಗ್ಗೆ ಮಾಡಿರೋ ಸ್ವಲ್ಪ ಪಲಾವ್ ಕೂಡ ಮಿಕ್ಕಿತ್ತು, ಅದನ್ನು ನಾನು ವೇಸ್ಟ್ ಏನು ಮಾಡಲ್ಲ. ಅದನ್ನು ಒಂದು ಗ್ರೈಂಡ್ ಮಿಕ್ಸಿಯಲ್ಲಿ ಒಂಚೂರು ಹಾಗೆ ಒಂದು ಸತಿ ರುಬ್ಕೊಂಡು ಹಾಕ್ಕೊಂಡು ನಾನು ಹೇಗಿದ್ರೂ ರೈಸ್ ಹಾಕ್ಕೋಬೇಕು, ಅದ್ರ ಬದಲು ಪಲಾವ್ ಹಾಕ್ಕೋತೀನಿ. ಇದೊಂಥರ ಮಸಾಲ ರೊಟ್ಟಿ ಥರ ಬರುತ್ತೆ. ಈಗ ಅಕ್ಕಿ ಹಿಟ್ಟು ಹಾಕ್ಕೊಂಡು ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿ ಸೈಡಿಗೆ ಇಟ್ಕೊಂಡ್ಬಿಡ್ತೀನಿ. ಈಗ ಸ್ವಲ್ಪ ಹಾಗೆ ಪಾತ್ರೆಯೂ ಕೂಡ ಇತ್ತು, ಅದನ್ನು ಫಸ್ಟು ಕ್ಲೀನ್ ಮಾಡ್ಕೊಳ್ಳೋಣ, ಆಮೇಲೆ ರೊಟ್ಟಿ ಮಾಡ್ಕೊಂಡ್ರಾಗುತ್ತೆ ಅಂತ ಹೇಳಿ. ಇವಾಗ ಇನ್ನೂ ಟೈಮೇನು ಅಷ್ಟೇನು ಆಗಿರಲಿಲ್ಲ, ಇನ್ನು 7, 7:30, ನಾವು 8:30 ಒಳಗಡೆ ಎಲ್ಲ ಊಟ ಮುಗ್ದೋಗ್ಬಿಡುತ್ತೆ. ಅಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮುಂಚೆ ಮಾಡಿದ ಬರ್ಗರ್ದು ಅದೆಲ್ಲ ಹಾಗೆ ಇತ್ತು. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆಯನ್ನು ಸ್ವಲ್ಪ ಹಾಗೆ ಕ್ಲೀನ್ ಮಾಡಿಕೊಂಡು ರೊಟ್ಟಿ ಮತ್ತು ಮೊಟ್ಟೆದು ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಮೊಟ್ಟೆ ಪಲ್ಯನೂ ಇನ್ನೂ ರೆಡಿ ಮಾಡಿರಲಿಲ್ಲ, ಹಾಗಾಗಿ ಮೊಟ್ಟೆ ಪಲ್ಯಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಫಸ್ಟು ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ನೋಡಿ ಆಲ್ಮೋಸ್ಟ್ ನಾನು ಪಾತ್ರೆ ಎಲ್ಲ ತೊಳೆದಾಗ ಈ ಥರ ಎಲ್ಲ ಆಲ್ಮೋಸ್ಟ್ ನಾನು ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಮಾಡ್ಕೊಂಬಿಟ್ಟು, ಯಾಕೆಂದರೆ ನಂಗೆ ಮತ್ತೆ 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 ಕ್ಲೀನ್ ಮಾಡೋ ಥರ ಏನಿರಲ್ಲ. ಮತ್ತು ಮಲಗಬೇಕಾದ್ರೆ ಹೇಗಿದ್ದರೂ ಎಲ್ಲ ಕ್ಲೀನ್ ಮಾಡಿದಾಗ ಮಾಡ್ಕೊಳ್ಳೇಬೇಕು. ಆವಾಗ ಒಂದು ಸತಿ ಎಲ್ಲ ಮತ್ತೆ ಒರೆಸ್ಕೋತೀನಿ. ಅದಕ್ಕಿಂತ ಮುಂಚೆ ಏನಾದರೂ ಇದ್ದರೆ ಅಂತ ಹೇಳ್ಬಿಟ್ಟು ಆವಾಗವಾಗ ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ. ಇವಾಗ ಮೊಟ್ಟೆನೆಲ್ಲನೂ ನೀಟಾಗಿ ಬಿಡಿಸ್ಕೊಳ್ಳೋಣ. ಇದು ಯಾಕೆ ಈ ಕಲರ್ ಬಂದಿದೆ ಅಂದರೆ, ನಾನು ಮೊಟ್ಟೆ ಬೇಯಕ್ಕೆ ಹಾಕಬೇಕಾದ್ರೆ ಈರುಳ್ಳಿ ಸಿಪ್ಪೆ ಕೂಡ ಹಾಕಿದ್ದೆ. ಅದೇನೋ ಗೊತ್ತಿಲ್ಲ ನನಗೆ, ಮುಂಚೆಯಿಂದ ನಮ್ಮಮ್ಮ ಕೂಡ ಹಾಕೋರು, ಹಾಗಾಗಿ ನನಗೂ ಅದು ಅಭ್ಯಾಸ. ಮೊಟ್ಟೆ ಒಡೆಯಲ್ಲ ಅಂತ ಹೇಳ್ತಾರೆ, ಬಟ್ ಆದರೂ ಒಡೆಯುತ್ತೆ, ಸಾಲ್ಟು ಕೂಡ ಹಾಕಿರ್ತೀನಿ, ಬಟ್ ತುಂಬ ಏನು ಅಷ್ಟೊಂದು ಇದಾಗಲ್ಲ. ನಾ ಅದಕ್ಕೆ ಈಗೇನು ಅಂತಂದರೆ ನಾನಿಲ್ಲಿ ಒಂದು 7 ಮೊಟ್ಟೆನ ತೊಗೊಂಡಿದ್ದೀನಿ. ಫಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಾಣಲಿಗೆ ಮತ್ತು ಬಟರ್ನ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಇವಾಗ ಫಸ್ಟು ಮೊಟ್ಟೆನ ಫ್ರೈ ಮಾಡ್ಕೋಬೇಕು. ನಾವು ಎಣ್ಣೆಲಿ ಮೊಟ್ಟೆನ ಲೈಟಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಆ ತಿಂತಾ ಇರ್ಬೇಕಾದ್ರೆ ಆ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ಹಾಕ್ಕೊಳ್ಳೋದು. ಅದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಮತ್ತು ಖಾರ ಪುಡಿ ಇಷ್ಟನ್ನು ಹಾಕ್ಕೊಂಡು ಅದನ್ನು ಸಿಮ್ಮಲ್ಲೇ ಇಟ್ಕೋಬೇಕು. ಇಲ್ಲಾಂದರೆ ಅದು ಪುಡಿಗಳು ಹಾಕೋದ್ರಿಂದ ಸೀದೋಗೋ ಚಾನ್ಸಸ್ ಇರುತ್ತೆ, ಸೀದೋದ್ರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ನೀವು ಯಾವುದೇ ಪೌಡರ್ ಹಾಕಿದ್ರೂ ಕೂಡ ಸಿಮ್ಮಲ್ಲಿ ಇರಲೇಬೇಕು. ಇವಾಗ ಸ್ವಲ್ಪ ಮೊಟ್ಟೆನ ಹಾಗೆ ಫ್ರೈ ಮಾಡಿಕೊಂಡು ಈರುಳ್ಳಿನೂ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಒಂದೆರಡು ಈರುಳ್ಳಿನ ತೊಗೊಂಡಿದ್ದೀನಿ. 2 ಈರುಳ್ಳಿ 2 ಟೊಮೆಟೊ ತೊಗೊಂಡ್ರೆ ಸಾಕು. ಬಟ್ ಇದು ತುಂಬ ಟೇಸ್ಟಾಗಿರುತ್ತೆ. ನೀವು ಚಪಾತಿಗಾಗಲಿ, ಅನ್ನಕ್ಕೆ, ರೊಟ್ಟಿಗೆ ಯಾವುದಕ್ಕಾದರೂ ಸರಿ ಟೇಸ್ಟಾಗಿ ಬರುತ್ತೆ. ಸ್ವಲ್ಪ ಚಿಕ್ಕ ಚಿಕ್ಕದಾಗೇ ಹಚ್ಕೋಬೇಕು ಈರುಳ್ಳಿನ. ಇವಾಗ ಮೊಟ್ಟೆನೂ ಕೂಡ ಆಲ್ಮೋಸ್ಟು ಫ್ರೈ ಆಗಿದೆ. ಈ ಮೊಟ್ಟೆನೂ ಕೂಡ ಇವಾಗ ಸಪ್ರೇಟಾಗಿ ತೆಗೆದಿಟ್ಕೊಂಡು ನಾವು ಒಗ್ಗರಣೆನ ಕೊಟ್ಕೊಳ್ಳೋಣ. ಇವಾಗ ಮತ್ತೆ ಸ್ವಲ್ಪ ಬಟರ್ ಹಾಕ್ಕೊಂಡು ಅದಕ್ಕೆ ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಕಟ್ ಮಾಡಿರೋವಂಥ ಈರುಳ್ಳಿ ಮತ್ತು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಸ್ವಲ್ಪ ಲೈಟಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಇವಾಗ ನಾನು ಟೊಮೆಟೊ ಕೂಡ ಆಲ್ಮೋಸ್ಟ್ ಎಲ್ಲ ವಾಶ್ ಮಾಡಿಟ್ಟಿದ್ದೆ. ಇವಾಗ ಅದನ್ನು ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. 2 ಮೀಡಿಯಮ್ ಸೈಜ್ ಟೊಮೆಟೊ ತೊಗೊಂಡ್ರೆ ಸಾಕು. ಅದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಈರುಳ್ಳಿ ಬೆಂದ ಮೇಲೆ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡಿಕೊಂಡು ಅದನ್ನು ಹಸಿ ವಾಸನೆ ಹೋಗೋ ತನಕನೂ ಫ್ರೈ ಮಾಡ್ಕೋಬೇಕು. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಇರುತ್ತೆ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾರ್ಮಲ್ ಪೇಸ್ಟ್ ತರಿಸ್ಬಿಟ್ಟಿರ್ತೀನಿ ನಾನು, ಇಲ್ಲಾಂದರೆ ಫ್ರೆಶ್ಶಾಗಿ ಕೂಡ ಹಾಕೋಬೋದು. ಫ್ರೆಶ್ಶಾಗಿ ಹಾಕ್ಕೊಂಡ್ರು ತುಂಬ ಟೇಸ್ಟಾಗಿರುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಟರ್ಮರಿಕ್ ಪೌಡರ್ನ ಹಾಕ್ಕೊಂಡು ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಗರಂ ಮಸಾಲೆ ಪೌಡರು ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕೊರಿಯಾಂಡರ್ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಈ ಪೌಡರ್ಗಳನ್ನೆಲ್ಲ ಹಾಕ್ಕೊಂಡು ಇದು ಸಿಮ್ಮಲ್ಲೇ ಇರಬೇಕು. ಸಿಮ್ಮಲ್ಲಿದ್ದಾಗೆ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಹಾಗೆ ಲೈಟಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾವು ಕಟ್ ಮಾಡಿರೋ ಟೊಮ್ಯಾಟೊನ ನಾವು ಅದಕ್ಕೆ ಆ್ಯಡ್ ಮಾಡ್ಕೋಬೇಕಾಗತ್ತೆ.
ಟೊಮ್ಯಾಟೊನೂ ಅಷ್ಟೇ ತುಂಬ ಹಾಕ್ಕೊಂಡ್ರೆ ನಿಮಗೆ ಹುಳಿ ಹುಳಿ ಫ್ಲೇವರ್ ಬರುತ್ತೆ. ಹಾಗಾಗಿ ನೀವು ಎಷ್ಟು ಕ್ವಾಂಟಿಟಿ ನೋಡಿಕೊಂಡು ನೀವು ಯೂಸ್ ಮಾಡ್ಕೋಬೋದು. ಇಲ್ಲ ನೀವು ಟೊಮ್ಯಾಟೊನ ಗ್ರೈಂಡ್ ಮಾಡಿ ಕೂಡ ಹಾಕ್ಕೋಬೋದು. ಗ್ರೈಂಡ್ ಮಾಡಿ ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ನಾನು ಹಾಗೆ ಕಟ್ ಮಾಡಿ ಚಿಕ್ಕದಾಗಿ ಹೇಗಿದ್ರು ಕಟ್ ಮಾಡಿದ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಟೊಮೆಟೊ ಸಾಫ್ಟ್ ಆದಮೇಲೆ ಅದಕ್ಕೆ ನಮಗೆ ಎಷ್ಟು ಬೇಕು ನೀರು ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ಕುಕ್ ಮಾಡ್ಕೊಂಡು ಹೋಗಬೇಕು. ಅದು ಸ್ವಲ್ಪ ನೀಟಾಗಿ ಎಣ್ಣೆ ಬಿಡಬೇಕು. ಬಿಟ್ಟ ಮೇಲೆ ನಾವು ಫ್ರೈ ಮಾಡಿರೋಂಥ ಮೊಟ್ಟೆಗಳನ್ನ ಅದಕ್ಕೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸಿದ್ರೆ ಅಲ್ಲಿಗೆ ನಮ್ಮದು ಮೊಟ್ಟೆದು ಮುಗಿಯುತ್ತೆ. ಅದಕ್ಕೆ ಚೆನ್ನಾಗಿ ಕುದ್ದು ಆದಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಅದೇ ಇದರಲ್ಲಿ ರೊಟ್ಟಿ ಕೂಡ ಮಾಡ್ಕೋತಾ ಇದ್ದೀನಿ. ರೊಟ್ಟಿ ಹಿಟ್ಟು ಆಲ್ರೆಡಿ ಕಲಸಿದ್ದೆ ನಾನು. ರೊಟ್ಟಿಗೆ ಈ ಥರ ಚಪಾತಿ ಹಿಟ್ಟು ಕವರ್ ಇರುತ್ತಲ್ಲ ಅದರಲ್ಲಿ ಕಟ್ ಮಾಡಿಕೊಂಡು ಮಾಡ್ಕೊಳ್ಳೋದು. ನಮ್ಮಮ್ಮ ಕೂಡ ಸೇಮ್ ಇದೇ ಥರನೇ ಮಾಡ್ತಾ ಇದ್ದಿದ್ದು. ಇವಾಗ ನಿಮಗೆ ಬಟರ್ ಪೇಪರ್ ಸಿಗುತ್ತೆ, ಮತ್ತು ಏನು ಒಬ್ಬಟ್ಟು ತಟ್ತೀವಲ್ಲ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಅದು ನನಗೆ ಸಿಕ್ಕಿಲ್ಲ ಎಲ್ಲೂ, ಹಾಗಾಗಿ ಅದಕ್ಕೆ ವೇಟ್ ಅದನ್ನು ತೊಗೋಬೇಕು. ಅದು ತೊಗೊಂಡ್ರೆ ಇದಿರಲ್ಲ. ನಾನಿದು ಚಪಾತಿ ಹಿಟ್ಟಿಂದು ಇದು ಕೂಡ ಚೆನ್ನಾಗಿ ಬರುತ್ತೆ ತಟ್ಟೋದಕ್ಕೆ. ತಟ್ಬಿಟ್ಟು ಹಾಕ್ತೀನಿ. ಆಲ್ಮೋಸ್ಟ್ ನಾವು ರೊಟ್ಟಿ ಕೂಡ ತುಂಬ ಜಾಸ್ತಿನೇ ಮಾಡ್ತಾ ಇರ್ತೀನಿ ಮನೇಲಿ, ಏಕೆಂದರೆ ನಮ್ಮ ಮನೇಲಿ ಎಲ್ಲರಿಗೂ ಕೂಡ ಇಷ್ಟ ಮತ್ತು ಹೆಲ್ದಿ ಕೂಡ ರೊಟ್ಟಿ ತಿನ್ನೋದ್ರಿಂದ. ಈ ರೈಸ್ಗಿಂತ ಎಲ್ಲ ಜಾಸ್ತಿ ಈವ್ನಿಂಗ್ ಟೈಮು, ಈ ವಿಂಟರ್ ಟೈಮಲ್ಲಿ ಚಳಿ ಚಳಿ ಅನಿಸ್ತಿರ್ಬೇಕಾದ್ರೆ ಈ ಥರ ಬಿಸಿ ಬಿಸಿಯಾಗಿ ತಿನ್ನಬೇಕು ಅನಿಸ್ತಾ ಇರುತ್ತೆ. ಹಾಗಾಗಿ ರೊಟ್ಟಿ ಒಂಥರ ನಮ್ಮನೇಲಿ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಈಗ ಮೊಟ್ಟೆನೂ ಕೂಡ ಆಲ್ರೆಡಿ ಬೆಂದಾಗಿದೆ. ಈ ಮೊಟ್ಟೆನ ನೀವಿಲ್ಲ ರೌಂಡ್ ಥರ ಹಾಗೇನೂ ಕೂಡ ಸರ್ವ್ ಮಾಡ್ಬೋದು. ಬಟ್ ನಮ್ಮನೇಲಿ ಸ್ವಲ್ಪ ಈ ಥರ ಕಟ್ ಮಾಡಿ ಕೊಟ್ಟರೆ ಅವ್ರಿಗೊಂಥರ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಹಾಗೆ ಅದರಲ್ಲೇ ಕಟ್ ಮಾಡಿ ಪ್ಲೇಟಿಗೆ ಸರ್ವ್ ಮಾಡಿ ಕೊಡ್ತಾಯಿದ್ದೀನಿ. ಇಷ್ಟೇ ವ್ಲಾಗು. ಇನ್ನೂ ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇಷ್ಟ ಆದರೆ
ಶೇರ್ ಮಾಡಿ, ಕಮೆಂಟ್ ಮಾಡಿ.
Thank you.
Thank you.